ವಿದ್ಯಾರ್ಥಿಗಳೇ ಹಾಗೂ ಪೋಷಕರೇ ಹಾಗೂ ಎಲ್ಲ ಪರೀಕ್ಷೆಗೆ ಸಿದ್ಧತೆ ಆಗ್ತಿರ್ತಕ್ಕಂತಹ ಎಲ್ಲ ಅಭ್ಯರ್ಥಿಗಳೇ, ಎಸ್ ಎಸ್ ಎಲ್ ಸಿ ಪರೀಕ್ಷಾ ಮಾರ್ಗದರ್ಶಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಪಾಸಿಂಗ್ ಪ್ಯಾಕೇಜನ್ನು ತಿಳಿಸ್ಕೊಡುವಂಥ ಪ್ರಯತ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ಮಾಡ್ತಾ ಇದ್ದೀನಿ. ಸೊ ನೋಡ್ತಾ ಹೋಗೋಣ, ಪಾಸಿಂಗ್ ಪ್ಯಾಕೇಜಲ್ಲಿ ಬರುವಂತಹ ಅನೇಕ ಅಂಶಗಳು ಹಂಡ್ರೆಡ್ ಪರ್ಸೆಂಟ್ ನೀವು ಪಾಸ್ ಆಗಲಿಕ್ಕೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತಾ, ಸೊ ಗಣಿತ ವಿಷಯವನ್ನು ತಿಳಿಸ್ಕೊಡಿ ಅಂತ ಸಾಕಷ್ಟು ಜನ ಅಭ್ಯರ್ಥಿಗಳು ನನಗೆ ವಾಟ್ಸಪ್ ಮತ್ತು ಕಮೆಂಟ್ ಮೂಲಕ ತಿಳಿಸ್ಕೊಟ್ಟಿದ್ರಿ. ಹಾಗಾಗಿ ನಾನು ಈ ಒಂದು ಗಣಿತ ತರಗತಿಯನ್ನು ಈ ಒಂದು ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ, ಇಲಾಖೆಯಿಂದ ಬಿಡುಗಡೆ ಆದಂಥ ಅಧಿಕೃತ ಒಂದು ಪಾಸಿಂಗ್ ಪ್ಯಾಕೇಜ್ ಇದು. ಸೊ ನೋಡೋಣ ಯಾವೆಲ್ಲ ಒಂದು ಪ್ರಶ್ನೆಗಳು ಇಲ್ಲಿ ಬರ್ತವೆ ಅಂತ. ಸೊ ಮೊದಲನೇ ಪಾಠವನ್ನು ಸಮಾಂತರ ಶ್ರೇಣಿಗಳು ನಾನಿಲ್ಲಿ ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀನಿ. ಸೊ ಸಮಾಂತರ ಶ್ರೇಣಿಗಳನ್ನು ನೋಡ್ತಾ ಹೋಗೋಣ ಈ ಒಂದು ವಿಡಿಯೋದಲ್ಲಿ. ಓಕೆ, ಸೊ ನೆಕ್ಸ್ಟು ಅದರ ಸಮಾಂತರ ಶ್ರೇಣಿಗಳಲ್ಲಿ ಮೊದಲನೇದಾಗಿ ಇಲ್ಲಿ ನೋಡ್ಬೋದು, ಕಲಿಯುವಾಗ ನಿಮಗೆ ಹಳೆಯ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿರುವಂಥ ಪ್ರಶ್ನೆಗಳನ್ನು ಕೂಡ ಕೊಟ್ಟಿರ್ತಾರೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ನೀವು ಪ್ರಿಪೇರ್ ಆಗ್ಬೋದು. ಒಂದು ಮಾದರಿ ಲೆಕ್ಕ ಕೂಡ ಕೊಟ್ಟಿರ್ತಾರೆ. ಸೊ ನೀವು ವಿಡಿಯೋವನ್ನು ಪಾಸ್ ಮಾಡಿ ಹಾಗೆಯೇ ಅಭ್ಯಾಸವನ್ನು ಚುರುಕುಗೊಳಿಸಿ ಅಂತ ಹೇಳ್ತಾ, ಸೊ ಇಲ್ಲಿ ಮೊದಲನೇ ಕಾರ್ಡ್ ಕಾರ್ಡ್ ನಂಬರ್ ಒಂದರಲ್ಲಿ ಸಮಾಂತರ ಶ್ರೇಣಿ ಒಂದು ಅಂಕಕ್ಕೆ ಸಂಬಂಧಪಟ್ಟಂತೆ ಎನ್ನನೇ ಪದವನ್ನು ಕಂಡುಹಿಡಿಯುವುದು ಕೇಳ್ತಾರೆ. ಸೊ ಪ್ರಶ್ನೆ ಏನಂತ ಕೇಳ್ತಾರೆ, ಎನ್ ಪದವನ್ನು ಕಂಡುಹಿಡಿಯುವುದು. ಸೊ ಯಾವ ಥರ ಮಾಡಬೇಕು ಅದನ್ನು ಒಂದು ಮಾದರಿ ಲೆಕ್ಕವನ್ನು ಕೂಡ ಕೊಟ್ಟಿದ್ದಾರೆ, ನೀವು ಇಲ್ಲಿ ನೋಡ್ಬೋದು. ಸೂತ್ರ ಕೂಡ ಇದೆ, D is equal to A two minus A one ಅಂತ. ಸೊ ಎನ್ನನೇ ಪದ ಕಂಡುಹಿಡಿಬೇಕಾದ್ರೆ ಇಲ್ಲೊಂದು ಸೂತ್ರವನ್ನು ಕೊಟ್ಟಿದ್ದಾರೆ, ಅದರಲ್ಲಿ A A two minus A one ಅನ್ನೋದನ್ನು ನೆನಪಿಟ್ಕೊಳ್ಳಿ. ಸೊ ಪ್ರಶ್ನೆ ಈ ರೀತಿ ಇದೆ, ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದ A N is equal to ನಾಲ್ಕು ಎನ್ ಪ್ಲಸ್ ಐದು ಆದರೆ ಆ ಶ್ರೇಣಿಯ ಐದನೇ ಪದವನ್ನು ಕಂಡುಹಿಡಿಯಿರಿ. ಅವರೇ ಕೊಟ್ಟುಬಿಟ್ಟಿದ್ದಾರೆ, ಅದಕ್ಕೆ ನೀವು ಐದನೇ ಪದವನ್ನು ಕಂಡುಹಿಡಿಬೇಕು. ಸೊ ಯಾವ ರೀತಿ ಕಂಡುಹಿಡಿಬೇಕು? ಸೊ ಐದನೇ ಪದ ಕಂಡುಹಿಡಿಬೇಕಾದ್ರೆ ಮೊದಲಿಗೆ ನಮಗೆ ಕೊಟ್ಟಿರುವಂಥ ಒಂದು ಸಮೀಕರಣವನ್ನು ಹಾಗೆ ಬರ್ಕೊಳ್ಳಿ. A N is equal to ನಾಲ್ಕು ಎನ್ ಪ್ಲಸ್ ಐದು ಅಂತ. ಸೊ ಅಲ್ಲಿ ಎನ್ ಜಾಗದಲ್ಲಿ ನೀವೇನು ಹಾಕಬೇಕು, ಐದನ್ನು ಹಾಕಬೇಕಾಗುತ್ತೆ. ಸೊ ಎನ್ ಜಾಗದಲ್ಲಿ ಐದನ್ನು ಹಾಕಿ, ಸೊ ಎನ್ ಜಾಗದಲ್ಲಿ ಐದನ್ನು ಹಾಕಿದ್ದೀನಿ. ಸೊ ನಾಲ್ಕೈದಲೆ ಇಪ್ಪತ್ತಾಗುತ್ತೆ. ಅದರ ಮುಂದಿನ ಸ್ಟೆಪ್ ಬಂದು ನಾಲ್ಕೈದಲೆ ಇಪ್ಪತ್ತು, ಐದನ್ನು ಆ್ಯಸ್ it is ಬರೆದಿದ್ದೀನಿ. ಇಪ್ಪತ್ತು ಪ್ಲಸ್ ಐದು ಅಂದರೆ ಇಪ್ಪತ್ತ ಐದು. ಸೊ ಸರಿಯಾದ ಉತ್ತರ ಇಪ್ಪತ್ತೈದು. ಎನ್ನನೇ ಪದ ಎಷ್ಟು? ಎ ಐದು is equal to ಇಪ್ಪತ್ತೈದು ಆಗುತ್ತೆ. ಅಂದರೆ ಇಲ್ಲಿ ನೀವು ಗಮನಿಸಬೇಕಾಗಿರೋದು ಏನಂದರೆ, ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡ್ಬಿಟ್ರೆ ಈಸಿಯಾಗಿ ನೀವು ಉತ್ತರವನ್ನು ಬರಿಬೋದು. ಸೊ ಪ್ರಶ್ನೆ ನೋಡಿ, ಎನ್ನನೇ ಪದ ಕೊಟ್ಟಿದ್ದಾರೆ, A N is equal to ನಾಲ್ಕು ಎನ್ ಪ್ಲಸ್ ಐದು ಆದರೆ ಆ ಶ್ರೇಣಿಯ ಐದನೇ ಪದವನ್ನು ಕಂಡುಹಿಡಿಯಿರಿ ಅಂದರೆ ಎನ್ನ ಬೆಲೆ ಐದು ಅಂತ ಅರ್ಥ, ಅದು ಮತ್ತೇನೂ ಇಲ್ಲ. ಎನ್ನ ಬೆಲೆಯನ್ನು ನೀವು ಐದು ಹಾಕ್ಕೊಂಡು ಲೆಕ್ಕವನ್ನು ಮಾಡಿದರೆ ಬಂದ್ಬಿಡುತ್ತೆ. ಸೊ ನೆಕ್ಸ್ಟ್ ಅದೇ ಥರ ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದ ಕೊಟ್ಟಿದ್ದಾರೆ. ಏನು ಕೊಟ್ಟಿದ್ದಾರೆ ನೋಡಿ, A N is equal to ಏಳು ಮೈನಸ್ ನಾಲ್ಕು ಎನ್ ಆದಾಗ ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡಿಯಿರಿ, ಡಿ ಅನ್ನು ಕಂಡುಹಿಡಿಬೇಕಂತ ಕೊಟ್ಟಿದ್ದಾರೆ. ಸೊ ನೀವೇನು ಮಾಡಬೇಕು, ಡಿ ಕಂಡುಹಿಡಿಬೇಕಾದ್ರೆ ಸೂತ್ರ ಗೊತ್ತಿದೆಯಲ್ಲ ನಿಮಗೆ, A two minus A one ಅಂತ ಸೂತ್ರ. So A one A two minus A one ಅಂದಾಗ ಎನ್ ಜಾಗದಲ್ಲಿ ಎರಡು ಹಾಕಿ ಎ ಟು ಸಿಗುತ್ತೆ, ಎನ್ ಜಾಗದಲ್ಲಿ ಒಂದು ಹಾಕಿ ಎ ಒನ್ ಸಿಗುತ್ತೆ. ಸೊ ಆವಾಗ ನಿಮಗೆ ಅವೆರಡನ್ನು ಕಳೆದ್ರೆ ನಿಮಗೆ ವ್ಯತ್ಯಾಸ, ಸಾಮಾನ್ಯ ವ್ಯತ್ಯಾಸ ಸಿಗುತ್ತೆ. ಸೊ ಮೊದಲಿಗೆ ನೋಡಿ, ಕೊಟ್ಟಿರುವಂಥ ಸಮೀಕರಣವನ್ನು ಬರ್ಕೊಂಡಿದ್ದೀನಿ. ಎನ್ ಜಾಗದಲ್ಲಿ ಮೊದಲಿಗೆ ಏನು ಹಾಕಬೇಕು, ಎನ ಹಾಕಬೇಕು, ಅಂದರೆ ಒಂದು ಹಾಕಬೇಕು. ಸೊ ಒಂದು ಹಾಕಿದಾಗ ನಾಲ್ಕು ಒಂದಲೇ ನಾಲ್ಕು ಆಗುತ್ತೆ. ಸೊ ಉತ್ತರ ಬಂದು ನಾಲ್ಕು seven minus four into one ಆಗುತ್ತಲ್ವಾ. ಕ್ಲಿಯರಾಗಿ ಅರ್ಥ ಮಾಡಿಕೊಂಡು ನೀವು ಲೆಕ್ಕವನ್ನು ಮಾಡ್ತಾ ಹೋಗಿ. ಇದು ಕೊಟ್ಟಿರೋ ಸಮೀಕರಣ. ಮೊದಲಿಗೆ ನಾವು ಎ ಒನ್ನನ್ನು ಕಂಡುಹಿಡ್ಕೊಳ್ತಾ ಇದ್ದೀವಿ, ಎನ್ ಜಾಗದಲ್ಲಿ ಒನ್ ಹಾಕಿದ್ದೀವಿ. ಸೊ ನಾಲ್ಕು ಒಂದಲೇ ನಾಲ್ಕು, ಏಳರಲ್ಲಿ ನಾಲ್ಕು ಹೋದರೆ ಮೂರು ಉತ್ತರ ಬಂತು. ಅದೇ ರೀತಿ ಅದೊಂದೇ ಕಂಡುಹಿಡಿಬೇಕಾ? ಇಲ್ಲ, ಎ ಟು ಕೂಡ ಕಂಡುಹಿಡಿಬೇಕು. A two is equal to N ಜಾಗದಲ್ಲಿ ಟು ಹಾಕಿದರೆ ನಾಲ್ಕು ಗುಣಾಕಾರ ಎರಡು ಬರುತ್ತೆ, ಹೌದಲ್ವಾ? ಸೊ ನಾಲ್ಕೆರಡಲ್ಲಿ ಎಂಟು, ಏಳರಲ್ಲಿ ಎಂಟನ್ನು ಕಳೆದ್ರೆ ಮೈನಸ್ ಒಂದು ಉತ್ತರ ಬರುತ್ತೆ. ಸೊ ಎ ಒನ್ ಮೂರು ಬಂತು, ಎ ಟು ಬಂದು ಒಂದು, ಮೈನಸ್ ಒಂದು ಬಂದಿದೆ. ಸೊ ವ್ಯತ್ಯಾಸ ಬಂದು A two minus A one ಅಲ್ವಾ? ಎ ಟು ಅಂದರೆ ಮೈನಸ್ ಒಂದು ಮೈನಸ್ ಮೂರು, ಸೊ ಮೈನಸ್ ನಾಲ್ಕು ಉತ್ತರ ಬಂತು. ಅಂದರೆ ಸಾಮಾನ್ಯ ವ್ಯತ್ಯಾಸ ಎಷ್ಟಾಯಿತು? ಮೈನಸ್ ನಾಲ್ಕು. ಎರಡೂ ಕಡೆ ಮೈನಸ್ ಇರೋದ್ರಿಂದ ನಾವೇನು ಮಾಡಬೇಕಾಗುತ್ತೆ? ಕಳಿಬೇಕಾಗುತ್ತೆ, ಅಂದರೆ ಕೂಡಬೇಕಾಗುತ್ತೆ. ಎರಡು ಮೈನಸ್ ಇದ್ದಾಗ ಕೂಡಬೇಕು. ಇದು ಹೆಂಗೆ ಅಂದರೆ, ಒಂದು ರೂಪಾಯಿ ಕಳ್ಕೊಂಡಿದ್ದೀನಿ, ಮತ್ತೆ ಮೂರು ರೂಪಾಯಿ ಕಳ್ಕೊಂಡಿದ್ದೀನಿ, ಟೋಟಲ್ ನಾಲ್ಕು ರೂಪಾಯಿ ಕಳ್ಕೊಂಡಿದ್ದೀನಿ ಅಂತ ಅರ್ಥ. ಎರಡು ಮೈನಸ್ ಇದ್ದಾಗ ಕೂಡಿ ಮೈನಸ್ಸನ್ನೇ ಬರಿಬೇಕು. ಸೊ ಗೊತ್ತಾಯ್ತಲ್ಲ, ಇದು ಭಾಳ ಸಿಂಪಲ್ ಆಗಿ ನೀವು ಅರ್ಥ ಮಾಡ್ಕೋಬೇಕು. ಈಗ ನಿಮ್ಗೆ ಆ ಪ್ರಶ್ನೆ ಅರ್ಥ ಆಗಿದ್ರೆ ನೀವೇನು ಮಾಡಬೇಕು ಅಂದರೆ ಇಲ್ಲಿರುವಂತಹ ಲೆಕ್ಕಗಳನ್ನು ಬಿಡಿಸ್ಬೇಕು. ಸೊ ನಾನು ನಿಮಗೆ ಯಾವುದಾದ್ರೂ ಒಂದು ಲೆಕ್ಕವನ್ನು ಇದರಲ್ಲಿ ತಿಳಿಸ್ಕೊಡ್ತೀನಿ. ಸೊ ಸ್ಕ್ರೀನಲ್ಲಿ ಎಷ್ಟೋ ಲೆಕ್ಕಗಳಿದಾವೆ ಇಲ್ಲಿ ನೋಡಿ. ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದ ಕೊಟ್ಟಿದ್ದಾರೆ, ಅದರಲ್ಲಿ ಎರಡನೇ ಪದವನ್ನು ಕಂಡುಹಿಡಿಯಿರಿ. ಎನ್ ಜಾಗದಲ್ಲಿ ಎರಡು ಹಾಕಬೇಕು. ಸೊ ಹೇಗೆ ಮಾಡ್ತೀರಲ್ಲ, ಸೊ ಪೆನ್ನು ಪೇಪರ್ ತಗೊಳ್ಳಿ, ಈಸಿಯಾಗಿ ಲೆಕ್ಕವನ್ನು ಬಿಡಿಸ್ಲಿಕ್ಕೆ ಪ್ರಯತ್ನ ಮಾಡಿ. ಎಸ್, ಪ್ರಶ್ನೆ ಕೊಟ್ಟಿರುವಂಥದ್ದನ್ನು ಹಾಗೆ ಬರ್ಕೊಳ್ಳಿ. ಎ ಎನ್ ಕೊಟ್ಟಿದ್ದಾರೆ. A N is equal to ಏನಾಯಿತು? ಇಪ್ಪತ್ನಾಲ್ಕು ಮೈನಸ್ ಮೂರು ಎನ್ ಅಂತ ಇದೆ. ಸೊ ಇಪ್ಪತ್ನಾಲ್ಕು ಹಾಗೆ ಇರಲಿ, ಎರಡನೇ ಪದ ಅಂದಾಗ ಮೈನಸ್ ಮೂರು ಗುಣಾಕಾರ ಎರಡು ಬರುತ್ತೆ, ಹೌದಲ್ವಾ? ಸೊ ಮೂರೆರಡಲೆ ಆರು, ಇಪ್ಪತ್ನಾಲ್ಕರಲ್ಲಿ ನೀವೇನು ಮಾಡಬೇಕು? ಆರನ್ನು ಕಳಿಬೇಕು. ಸೊ ಇಪ್ಪತ್ನಾಲ್ಕರಲ್ಲಿ ಆರು ಹೋದರೆ ಎಷ್ಟು? ಹದಿನೆಂಟು. ನಿಮ್ಗೆ ಉತ್ತರ ಬಂದಿದ್ದು ಹದಿನೆಂಟು. ಸೊ ಅದೇ ಥರ ತಿಮ್ ಸಿಂಪಲ್ ಆಗಿ ಎಲ್ಲ ಲೆಕ್ಕಗಳನ್ನು ಕೂಡ ನೀವು ಮಾಡ್ಬೋದು. ಎನ್ ಜಾಗದಲ್ಲಿ ಯಾವ ಸಂಖ್ಯೆಯನ್ನು ಎಷ್ಟನೇ ಪದವನ್ನು ಕಂಡುಹಿಡಿಲಿಕ್ಕೆ ಕೊಟ್ಟಿರ್ತಾರೋ ಸೊ ಆ ಪದವನ್ನು ನೀವು ಕಂಡುಹಿಡಿಬೇಕಾಗತ್ತೆ. ಸೊ ಅಲ್ಲಿ ಕೊಟ್ಟಿದ್ದಾರೆ ನೋಡಿ, ತುಂಬ ಸುಲಭ, ಈ ಲೆಕ್ಕಗಳನ್ನು ಖಂಡಿತ ನಾನು ಮಾಡುವೆ ಅಂತೇಳಿ ಟೈಟಲಲ್ಲಿ ಕೊಟ್ಟಿದ್ದಾರೆ. ನೀವು ಖಂಡಿತ ಈ ಥರದ ಲೆಕ್ಕಗಳನ್ನು ಮಾಡ್ತೀರಾ, ಅಂಕಗಳನ್ನು ತೆಗೆದುಕೊಳ್ತೀರಾ ಅನ್ನೋದು ಕಾನ್ಫಿಡೆನ್ಸ್ ಇರಲಿ.
ಸೊ ನಾನು ಆಗಲೇ ಹೇಳ್ದಂಗೆ ಅದೇ ರೀತಿಯಾದ ಮತ್ತಷ್ಟು ಲೆಕ್ಕಗಳು ನಿಮ್ಮ ಸ್ಕ್ರೀನ್ ಮೇಲಿದ್ದಾವೆ, ನೋಡ್ಬೋದು. ಉತ್ತರಗಳು ಕೂಡ ನಿಮ್ಮ ಸ್ಕ್ರೀನನ್ನ ಬಲಭಾಗದಲ್ಲಿದ್ದಾವೆ. ಸೊ ಆಗಲೇ ಮಾಡಿದ್ದು ಹದಿನೆಂಟು, ನೆಕ್ಸ್ಟ್ ಎರಡನೇ ಪ್ರಶ್ನೆ ಕೂಡ ಹದಿನೆಂಟು ಉತ್ತರ ಬರುತ್ತೆ. ಹಾಗೆ ಎಂಟನೇ ಪದ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ, ಎನ್ ಜಾಗದಲ್ಲಿ ಎಂಟು ಹಾಕಬೇಕು. ಸೊ ನಾಲ್ಕು ಎಂಟು ಸ್ಕ್ವೇರ್ ಮೈನಸ್ ಒಂದು, ಎಂಟೆಂಟ್ಲ ಅರವತ್ನಾಲ್ಕು ಗುಣಿಸು ನಾಲ್ಕು ಮೈನಸ್ ಒಂದು. ಸೊ ಇನ್ನೂರ ಇಪ್ಪತ್ತಾರರಲ್ಲಿ ಒಂದು ಕ ಇನ್ನೂರ ಐವತ್ತಾರರಲ್ಲಿ ಒಂದು ಕಳೆದ್ರೆ ಇನ್ನೂರ ಐವತ್ತೈದು ಉತ್ತರ ನಿಮಗೆ ಬರುತ್ತೆ. ನೆಕ್ಸ್ಟ್ ಅದೇ ಥರ ಎನ್ನನೇ ಪದವನ್ನು ಕೊಟ್ಟಿದ್ದಾರೆ, A N is equal to ಮೂರು ಎನ್ ಮೈನಸ್ ಎರಡು, ಅಲ್ಲಿ ಒಂಬತ್ತನೇ ಪದ ಕಂಡುಹಿಡಿಯಿರಿ ಅಂತ ಕೇಳಿದರು. ಸೊ ಎನ್ ಜಾಗದಲ್ಲಿ ಒಂಬತ್ತು ಹಾಕಿದರೆ ಮೂರು ಗುಣಾಕಾರ ಒಂಬತ್ತು, ಒಂಬತ್ತು ಮೂರು ಇಪ್ಪತ್ತೇಳರಲ್ಲಿ ಎರಡು ಕಳೆದ್ರೆ ಇಪ್ಪತ್ತ ಐದು ಉತ್ತರ ಬರುತ್ತೆ. ಸೊ ಎಲ್ಲ ಲೆಕ್ಕಗಳನ್ನು ನೀವು ಮಾಡಬೇಕು. ಸೊ ನಿಮಗೆ ಕಷ್ಟ ಆಗೋಂಥದ್ದು ಒಂದು ಲೆಕ್ಕ ನಿಮಗೆ ಅಂದರೆ ಯಾವುದೇ ರೀತಿ ಸ್ಕ್ವೇರ್ ಮಾಡಿದಾಗ ನಿಮಗೆ ಕಷ್ಟ ಆಗ್ಬೋದು ಮೋಸ್ಟ್ಲಿ. ಅಲ್ಲಿ ಆ ಶ್ರೇಣಿಯ ಎ ತ್ರೀನೇ ಪದವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಎ ತ್ರೀ ಅಂದರೆ ಎನ್ ಜಾಗದಲ್ಲಿ ಮೂರು ಹಾಕಬೇಕು. ಮೂರು ಗುಣಾಕಾರ ಮೂರರ ವರ್ಗ ಅಂತ ಬರುತ್ತೆ. ಅಂದರೆ ಎನ್ ಜಾಗದಲ್ಲಿ ಮೂರು ಹಾಕಿದರೆ ಮೂರು ಮೂರಲೆ ಒಂಬತ್ತು, ಮೂರು ಸ್ಕ್ವೇರ್ ಆಗುತ್ತೆ, ಒಂಬತ್ತು ಮೂರಲೆ ಇಪ್ಪತ್ತೇಳು, ಮತ್ತು ಅದಕ್ಕೆ ಮೂರು ಗುಣ ಕೂಡಬೇಕು, ಅಲ್ಲಿಗೆ ಮೂವತ್ತು ಉತ್ತರ ನಿಮಗೆ ಬರುತ್ತೆ. ಸೊ ಬರೋದು ಪ್ರಾಕ್ಟೀಸ್ ಮಾಡಿ, ಬಹಳಷ್ಟು ಎಷ್ಟು ಪ್ರಾಕ್ಟೀಸ್ ಮಾಡ್ತೀರಾ ಅಷ್ಟು ನಿಮಗೆ ಲೆಕ್ಕಗಳು ಈಸಿಯಾಗಿ ಬರುತ್ತೆ. ಸೊ ಅದೇ ಥರ ನಿಮಗೆ ಹನ್ನೊಂದು ಉದಾಹರಣೆಗಳನ್ನು ಇಲ್ಲಿ ಕೊಟ್ಟಿದ್ದಾರೆ, ಅವುಗಳನ್ನು ಪ್ರಾಕ್ಟೀಸ್ ಮಾಡೋದು ಮರಿಬೇಡಿ. ಸೊ ಇಲ್ಲಿ ಎನ್ನನೇ ಪದ ಅಷ್ಟೇ ಅಲ್ಲ, ಸಾಮಾನ್ಯ ವ್ಯತ್ಯಾಸವನ್ನು ಕೂಡ ಕೇಳ್ತಾರೆ. ಇಲ್ಲಿ ಕೇಳಿದ್ದಾರೆ ನೋಡಿ, ಸಾಮಾನ್ಯ ವ್ಯತ್ಯಾಸ ಅಂತ ಹೇಳ್ಬಿಟ್ಟು. ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದ ಬಂದು A N is equal to ಎರಡು ಎನ್ ಪ್ಲಸ್ ಒಂದು ಆದರೆ ಆ ಶ್ರೇಣಿಯ ಎ ಮತ್ತು ಡಿಗಳನ್ನು ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಸೊ ಎ ಮತ್ತು ಡಿಗಳ ಬೆಲೆಯನ್ನು ಕಂಡುಹಿಡಿಯಿರಿ ಅಂತಂದಾಗ ಎ ಅನ್ನೋದು ಮೊದಲನೇ ಪದ ಆಗಿರುತ್ತೆ, ಮತ್ತು ಡಿ ಅಂತಕ್ಕಂಥದ್ದು ಬಂದು ಅದರ ಒಂದು ಸಾಮಾನ್ಯ ವ್ಯತ್ಯಾಸ ಆಗಿರುತ್ತೆ. ಸೊ ಎ ಎನ್ ಕಂಡುಹಿಡಿಯಿರಿ. ಒಂದನೇ ಪದ ಬಂದು ಎರಡೊಂದು ಎರಡು ಒಂದು ಮೂರು ಆಗಿರುತ್ತೆ. ಸೊ ಎರಡನೇ ಪದ ಅಂದರೆ ಎರಡೆರಡು ನಾಲ್ಕು ಒಂದು ಐದು ಆಗಿರುತ್ತೆ. ಸೊ ಐದು ಮೈನಸ್ ಮೂರು is equal to ಎರಡು, ವ್ಯತ್ಯಾಸ ಎರಡು, ಆ ಮೊದಲನೇ ಪದ ಬಂದು ಮೂರು. ಸೊ ನೋಡಿ, ಅದೇ ಥರ ಉತ್ತರಗಳು ಇಲ್ಲಿ ನಿಮಗೆ ಸಿಗ್ತಾ ಇದೆ. ಮಾಡ್ತೀರಾ ಅಂತ ಭಾವಿಸ್ತೀನಿ. ಸೊ ನೆಕ್ಸ್ಟ್ ಬಂದು ಕಾರ್ಡ್ ನಂಬರ್ ಟೂ, ಇಲ್ಲಿ ನೀವು ಬಳಸಬೇಕಾಗಿರುವಂಥ ಸೂತ್ರ ಬಂದು A N is equal to A plus N minus one into D ಅಂತ. ಅಂದರೆ ಶ್ರೇಣಿಯ ಪದಗಳು ಇಳಿಕೆ ಕ್ರಮದಲ್ಲಿದ್ದಾಗ ಡಿಯ ಬೆಲೆಯು ಋಣವಾಗಿರುತ್ತದೆ, ಏರಿಕೆ ಕ್ರಮದಲ್ಲಿದ್ದಾಗ ಡಿಯ ಬೆಲೆಯು ಧನವಾಗಿರುತ್ತದೆ. ಅಂದರೆ ಸಾಮಾನ್ಯ ವ್ಯತ್ಯಾಸ ಏನಿದೆಯಲ್ಲ ಅದು ಯಾವಾಗ ಪ್ಲಸ್ ಬರುತ್ತೆ, ಯಾವಾಗ ಮೈನಸ್ ಬರುತ್ತೆ, ಇದನ್ನು ನಿಮಗೆ ಹೇಳ್ಕೊಡುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಅದನ್ನು ನೆನಪಿಟ್ಕೋಬೇಕು. ಜೊತೆಗೆ ಸೂತ್ರ ಇದೆ, ಎನ್ನನೇ ಪದ ಕಂಡುಹಿಡಿಯುವ ಸೂತ್ರ A N is equal to A plus N minus one into D ಅಂತ ಹೇಳ್ಬಿಟ್ಟು. ಸೊ ಇದೊಂದು ನಂಬರ್ ಎರಡನೇ ಕಾರ್ಡು, ಇಲ್ಲಿ ಎರಡು ಅಂಕಗಳು ಪರೀಕ್ಷೆಯಲ್ಲಿ ಸಿಕ್ಕೇ ಸಿಗುತ್ತೆ. ನೋಡೋಣ, ಎರಡು ಉದಾಹರಣೆಗಳನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಸೊ ಆ ಉದಾಹರಣೆಗಳನ್ನು ಸರಿಯಾಗಿ ನೋಡ್ಕೊಳ್ಳಿ.
ಇಲ್ಲೊಂದು ಸಮಾಂತರ ಶ್ರೇಣಿ ಕೊಟ್ಟಿದ್ದಾರೆ, ಐದು, ಎಂಟು, ಹನ್ನೊಂದು ಇತ್ಯಾದಿ. ಈ ಸಮಾಂತರ ಶ್ರೇಣಿಯ ಮೂವತ್ತನೇ ಪದವನ್ನು ಕಂಡುಹಿಡಿಯಿರಿ. ಎಸ್, ಸೂತ್ರ ನಮ್ಗೆ ಗೊತ್ತಿದೆ ಏನು, A N is equal to A plus N minus one into D ಅಂತಕ್ಕಂಥ ಒಂದು ಸೂತ್ರ ನಾನು ಗ್ರೀನ್ ಕಲರಲ್ಲಿ ಮಾರ್ಕ್ ಮಾಡಿದ್ದೀನಿ. ಆ ಸೂತ್ರವನ್ನು ನೆನ್ಪಿಟ್ಕೋಬೇಕು. ಮೂ ಅಂದರೆ ಮೂವತ್ತನೇ ಪದ ಅಂದರೆ ಎ ಮೂವತ್ತು ಅಂತ ಆಗುತ್ತೆ. ಆ ಮೂವತ್ತನೇ ಪದ ಕಂಡುಹಿಡಿಲಿಕ್ಕೆ ಏನೇನು ಬೇಕು? ಎ ಬೇಕು, ಮೊದಲನೇ ಪದ ಬೇಕು, ಹೌದಲ್ವಾ? ಎ ಬೇಕು, ಜೊತೆಗೆ ಎನ್ ಬೇಕು. ಎನ್ ಗೊತ್ತಿದೆ ಮೂವತ್ತನೇದು ಅಂತ, ಎನ್ ಅಂತ ಕೊಟ್ಟಿದ್ದಾರೆ. ಇನ್ನು ಡಿ ಬೇಕು, ಅಂದರೆ ಸಾಮಾನ್ಯ ವ್ಯತ್ಯಾಸ ಬೇಕು. ಸೊ ಸಾಮಾನ್ಯ ವ್ಯತ್ಯಾಸ ಅಂದಾಗ ಹೇಗೆ ಕಂಡುಹಿಡಿತೀರಾ? ಮೊದಲನೇ ಪದದಲ್ಲಿ ಎರಡನೇ ಪದವನ್ನು ಕಳೆದು ಕಂಡುಹಿಡಿತೀರಾ. ಸೊ ಇಲ್ಲಿದೆ ಎಂಟು ಎರಡನೇ ಪದ ಆದರೆ ಮೊದಲನೇ ಪದ ಐದು ಅಂತ ಇದೆ. ಸೊ ಅದ್ರ ಮೇಲೆ ನೀವು ಈಸಿಯಾಗಿ ಕಂಡುಹಿಡಿಬೋದು. ಎಸ್, ನೋಡ್ತಾ ಹೋಗೋಣ. ಎ ಮೊದಲನೇ ಪದ ಐದು, ಮೊದಲನೇದು ಗೊತ್ತಿದೆ ನಮಗೆ. ಡಿ ಕಂಡುಹಿಡಿಬೇಕಂದ್ರೆ ಎಂಟರಲ್ಲಿ ಐದು ಕಳೀರಿ, ಎರಡನೇ ಪದದಲ್ಲಿ ಒಂದನೇ ಪದ ಮೂರು, ಡಿ ಸಿಕ್ತು. ಎನ್ ಅಂದರೆ ಮೂವತ್ತು. ಈ ಈಕ್ವೇಷನ್ಗೆ ನೀವು ಹಾಕಿ ಏನಾಗುತ್ತೆ ನೋಡಿ. ಸೊ ಕ್ಲೋಸಪ್ಪಲ್ಲಿ ನಿಮಗೆ ಅದನ್ನು ಲೆಕ್ಕವನ್ನು ತೋರಿಸ್ತೇನೆ. ಎಸ್, ನೋಡಿ, ಇದೇ ಸೂತ್ರಕ್ಕೆ ನೀವು ಹಾಕ್ತಾ ಇದ್ದೀರಾ. ಎ ಅಂದರೆ ಐದು, ಎನ್ ಅಂದರೆ ಮೂವತ್ತು ಮೈನಸ್ ಒಂದು, ಡಿ ಸಾಮಾನ್ಯ ವ್ಯತ್ಯಾಸ ಮೂರು. ಎರಡನೇ ಪದದಲ್ಲಿ ಒಂದನೇ ಪದವನ್ನು ಕಳೆದು ಬಂದಿದ್ದು ಮೂರು. ಸೊ ಮೂವತ್ತರಲ್ಲಿ ಒಂದು ಕಳೆದ್ರೆ ಇಪ್ಪತ್ತೊಂಬತ್ತು ಗುಣಾಕಾರ ಮೂರು ಅಂದರೆ ಎಂಬತ್ತೇಳು, ಅದಕ್ಕೆ ಐದು ಕೂಡಿದರೆ ತೊಂಬತ್ತೆರಡು. ಸೊ ಉತ್ತರ ಬಂತಲ್ವ ತೊಂಬತ್ತೆರಡು ಅಂತ. ಏನು ಮಾಡಬೇಕಾಗಿತ್ತು? ಎ ಗೊತ್ತು, ಮೊದಲನೇ ಪದ, ಡಿ ವ್ಯತ್ಯಾಸ, ಸಾಮಾನ್ಯ ವ್ಯತ್ಯಾಸ, ಇವೆರಡನ್ನು ಕಂಡುಹಿಡಿದು A plus N minus one into D ಈ ಒಂದು ಸೂತ್ರಕ್ಕೆ ಹಾಕಿದರೆ ಈ ಲೆಕ್ಕಗಳು ನಿಮಗೆ ಈಸಿಯಾಗಿ ಬರುತ್ತೆ. ಮಾಡ್ತೀರಲ್ವಾ? ಎಸ್, ಕಾನ್ಫಿಡೆನ್ಸ್ ಬಂದಿದೆಯಾ? ಇನ್ನೊಂದು ಉದಾಹರಣೆ ಕೂಡ ನೀವು ನೋಡ್ಕೋಬೋದು. ಉದಾಹರಣೆ ಈ ರೀತಿ ಇದೆ. ಏನಪ್ಪ ಇದು ಅಂದರೆ ಮೈನಸ್ ಮೂರು, ಮೈನಸ್ ಒಂದು, ಒಂದು ಮತ್ತು ಮೂರು ಇತ್ಯಾದಿ ಈ ಸಮಾಂತರ ಶ್ರೇಣಿಯ ಹನ್ನೊಂದನೇ ಪದವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಸೊ ಹನ್ನೊಂದನೇ ಪದವನ್ನು ಕಂಡುಹಿಡಿಯೋದಕ್ಕೆ ಸೂತ್ರ ಏನು? ಪದ ಕಂಡುಹಿಡಿಯೋದಕ್ಕೆ ಸೂತ್ರ ಇದೆ ಅಲ್ವಾ? Yes, A N is equal to A plus N minus one into D. A N ಅಂದರೆ ಎ ಲೆವೆನ್ ಬರ್ಕೊಂಡಿದ್ದೀನಿ. ಎ ಅಂದರೆ ಮೈನಸ್ ಮೂರು ಮೊದಲನೇ ಪದ, ಎನ್ ಅಂದರೆ ಹನ್ನೊಂದು, ಡಿ ಅಂದರೆ ಎರಡು. ಎರಡು ಹೆಂಗೆ ಬಂತು? A two minus A one. ಇಲ್ಲಿ ನೋಡಿ, ಮೈನಸ್ ಒಂದರಲ್ಲಿ ಮೈನಸ್ ಮೂರನ್ನು ಕಳಿಬೇಕು. ಮೈನಸ್ ಒಂದರಲ್ಲಿ ಮೈನಸ್ ಮೂರನ್ನು ಹೆಂಗೆ ಕಳಿಯೋಕ್ಕಾಗುತ್ತೆ? ಮೈನಸ್ ಮೂ ಒಂದರಲ್ಲಿ ಕಳೀರಿ, ಮೈನಸ್ ಮೂರನ್ನು ಕಳಿಬೇಕು. ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ ಅದು. ಮೂರು ನಾಲ್ಕರಲ್ಲಿ ಒಂದು ಹೋದರೆ, ಅಂದರೆ ಮೂರರಲ್ಲಿ ಒಂದು ಹೋದರೆ ಎರಡು ಆಗುತ್ತೆ. ಸೊ ಹಾಗಾಗಿ ಸಾಮಾನ್ಯ ವ್ಯತ್ಯಾಸ ಎರಡು ಬರುತ್ತೆ ನೋಡಿ, ಅದಕ್ಕೆ ಎರಡು ಅಂತ ಬರ್ಕೊಂಡಿದ್ದಾರೆ ಅವರು. ಗೊತ್ತಾಯ್ತಾ?
ಸೊ ಇಲ್ಲಿ ಕ್ಯಾಲ್ಕುಲೇಷನ್ನು ಮೈನಸ್ ಮೂರು ಹಾಗೆ ಬರ್ಕೊಳ್ಳಿ. ಹನ್ನೊಂದರಲ್ಲಿ ಒಂದು ಕಳೆದ್ರೆ ಹತ್ತು, ಹತ್ತೆರಡರಲ್ಲಿ ಇಪ್ಪತ್ತು, ಇಪ್ಪತ್ತರಲ್ಲಿ ಮೂರು ಹೋದರೆ ಮೈನಸ್ ಮೂರು ಹೋದರೆ ಹದಿನೇಳು. ಈ ರೀತಿ ಉತ್ತರ ಬರುತ್ತೆ. ಸೊ ಗೊತ್ತಾಯ್ತಲ್ಲ ಸಮಾಂತರ ಶ್ರೇಣಿಯಲ್ಲಿ ಎನ್ನನೇ ಪದವನ್ನು ಕಂಡುಹಿಡಿಯೋದು ಹೇಗೆ ಅಂತ. ಸೊ ಗೊತ್ತಾಗಿದೆ ಅಂದಮೇಲೆ ಇಲ್ಲಿ ಇನ್ನಷ್ಟು ಉದಾಹರಣೆಗಳಿದ್ದಾವೆ, ನನ್ನ ಒಂದು ಸ್ಕ್ರೀನ್ ಮೇಲ್ಗಡೆ ನೋಡ್ಬೋದು. ತುಂಬ ಸುಲಭ. ಈ ಕೆಳಗಿನ ಲೆಕ್ಕಗಳನ್ನು ಖಂಡಿತ ನಾನು ಮಾಡ್ತೀನಿ. ಈ ಕಾನ್ಫಿಡೆನ್ಸಲ್ಲಿ ನೀವು ಲೆಕ್ಕಗಳನ್ನು ಮಾಡಿ. ಇನ್ ಕೇಸ್ ನಿಮಗೆ ಯಾವುದಾದ್ರೂ ಲೆಕ್ಕಕ್ಕೆ ಉತ್ತರ ಬರಲಿಲ್ಲ ಅಂದರೆ ನನಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನಾನು ಆ ಲೆಕ್ಕವನ್ನು ನಿಮಗೆ ಬೇರೆ ಪೇಪರಲ್ಲಿ ಬರೆದು ತಿಳಿಸ್ಕೊಡ್ತೀನಿ. ಸೊ ಅಂದರೆ ನಿಮಗೆ ನಾನೀಗ ಈ ಒಂದು ಸ್ಕ್ರೀನ್ ಮೇಲ್ಗಡೆ ತಿಳಿಸಿ ಹೇಳೋದು ಅರ್ಥ ಆಗಲಿಲ್ಲ ಅಂದರೆ ನಾನು ಪೆನ್ನು ಪೇಪರ್ ಇಟ್ಕೊಂಡು ನಿಮ್ಮ ಥರ ಬರೆದು ಪ್ರಾಕ್ಟೀಸ್ ಮಾಡಿ ಹೇಳ್ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ, ಸೊ ಕಂಡುಹಿಡಿತೀರಲ್ಲ, ಎಲ್ಲ ಉತ್ತರಗಳನ್ನು ಪ್ರಾಕ್ಟೀಸ್ ಮಾಡಿ ನೀವು ಪರೀಕ್ಷೆಯಲ್ಲಿ ಬರೀರಿ ಅಂತ ಹೇಳ್ತಾ, ಸೊ ಈ ಒಂದು ಎರಡು ಕಾರ್ಡ್ಗಳನ್ನು ನಾನು ನಿಮಗೆ ತಿಳಿಸ್ಕೊಡುವಂಥ ಪ್ರಯತ್ನ ಮಾಡಿದ್ದೆ. ಕಾರ್ಡ್ ನಂಬರ್ ಮೂರು, ಎನ್ ಪದಗಳ ಮೊತ್ತವನ್ನು ಕಂಡುಹಿಡಿಯುವುದು. ಇದನ್ನು ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಪರೀಕ್ಷೆಗೆ ಈ ಒಂದು ವಿಡಿಯೋ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಳ್ತಾ, ಯಾರೆಲ್ಲ ವಿದ್ಯಾರ್ಥಿಗಳು ನೋಡ್ತಾ ಇದ್ದೀರಿ ಒಂದು ಲೈಕ್ ಬಟನನ್ನು ಪ್ರೆಸ್ ಮಾಡಿ ಹಾಗೂ ನಿಮ್ಮ ಕಮೆಂಟನ್ನು ನನಗೆ ತಿಳಿಸ್ಕೊಡೋದು ಮರಿಬೇಡಿ. ಧನ್ಯವಾದಗಳು.